ನಮಸ್ಕಾರ ಎಲ್ರಿಗೂ. ನಿಮಗೆ ದೃಷ್ಟಿಬಾಧೆ, ಹಣದ ಸಮಸ್ಯೆ, ಸಾಲ ಸಮಸ್ಯೆ, ಏಕಾಗ್ರತೆ ಸಮಸ್ಯೆ, ಆರೋಗ್ಯದ ಸಮಸ್ಯೆ, ಶತ್ರು ಕಾಟದಿಂದ ಮುಕ್ತಿ ಬೇಕು ಅಂತ ಹೇಳಿದ್ರೆ, ನಿಮ್ಮ ಜಾತಕದಲ್ಲಿ ಮಂಗಳನ ಕುಪ್ರಭಾವ ಇದ್ದರೆ, ಅಂದರೆ ಮಂಗಳ ದೋಷ ಏನಾದರೂ ಇದ್ದರೆ, ಹಣಕಾಸಿನ ವಿಷಯದಲ್ಲಿ ನಿಮಗೆ ಒಳ್ಳೆ ಆರ್ಥಿಕ ಲಾಭ ಆಗಬೇಕು ಅಂತ ಹೇಳಿದ್ರೆ, ನಾನು ಇವತ್ತೊಂದು ನಿಮಗೆ ಚಿಕ್ಕ ಉಪಾಯ ಹೇಳ್ಕೊಡ್ತಾ ಇದ್ದೀನಿ. ಅದು ಕರುಂಗಾಲಿ ಮಾಲಾ ಬಗ್ಗೆ. ಈ ವಿಡಿಯೋ ಫುಲ್ ನೋಡಿ. ನಿಮಗೆ ಕರುಂಗಾಲಿ ಮಾಲದ ಪ್ರಯೋಜನದ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಅದರ ಮೂಲ, ಅದನ್ನ ಯಾರೆಲ್ಲ ಬಳಸ್ಬೋದು, ಏನಾದ್ರು ವಿಧಿಯುಕ್ತವಾಗಿ ಬಳಸಬೇಕಾ ಅಥವಾ ನಿಯಮಗಳೇನಾದರೂ ಇದೆಯಾ, ಯಾವ ಕಾರಣಕ್ಕಾಗಿ ಬಳಸಬೇಕು, ಪ್ರತಿಯೊಂದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಆದ್ದರಿಂದ ಎಲ್ಲರೂ ಫುಲ್ ವಿಡಿಯೋ ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ, ಕರುಂಗಾಲಿ ಮಾಲದ ಮೂಲ ಏನು ಅಂತ ತಿಳ್ಕೊಳ್ಳೋಣ.
ಕರುಂಗಾಲಿ ಮಾಲೆ ಅನ್ನೋದು ಎಬೋನಿ ಮರದಿಂದ ತಯಾರಿಸಲ್ಪಟ್ಟಂತ ಒಂದು ಬೀಡ್ಸ್ ಆಗಿದೆ. ಅಂದರೆ ಮಣಿಗಳ ರೂಪದಲ್ಲಿ ಅದು ನಮಗೆ ಸಿಗುತ್ತೆ. ಇದನ್ನ ನಾವು ಕನ್ನಡದಲ್ಲಿ ಕರುಂಕಲಿ ಅಂತ ಕ ಕೂಡ ಕರಿತೀವಿ. ಏನು ಎಬೋನಿ ಮರನ ಕರುಂಕಲಿ ಮರ ಅಂತ ಕೂಡ ಕರಿತೀವಿ. ಇದು ನಿಮಗೆ ಸೌತ್ ಇಂಡಿಯಾದಲ್ಲಿ ಅಂದರೆ ಹೆಚ್ಚಾಗಿ ತಮಿಳ್ನಾಡಲ್ಲಿ ಈ ಮಣಿಗಳು ನಿಮ್ಗೆ ಹೆಚ್ಚಾಗಿ ಕಂಡುಬರುತ್ತೆ. ಈಗ ಇತ್ತೀಚಿನ ವರ್ಷಗಳಲ್ಲಿ ಇದು ಎಲ್ಲ ಕಡೆನೂ ಅದರದೇ ಆದ ಒಂದು ಛಾಪನ್ನು ಮೂಡಿಸ್ತಾ ಇದೆ. ಈ ಕರುಂಗಲಿ ಮಾಲೆನ ಅನೇಕ ಸಿಮ್ ಸಿನಿಮಾ ಸ್ಟಾರ್ಗಳಾಗಲಿ, ಆಮೇಲೆ ರಾಜಕಾರಣಿಗಳಾಗಲಿ, ಇನ್ನೂ ಅನೇಕರು ಇದನ್ನ ಉಪಯೋಗಿಸ್ತಾ ಇದ್ದಾರೆ. ನೀವು ಯಾವುದೇ ಇನ್ಸ್ಟಾಗ್ರಾಮ್ ಆಗಲಿ ಅಥವಾ ಫೇಸ್ಬುಕ್ ಆಗಲಿ, ಯೂಟ್ಯೂಬ್ ಆಗಲಿ ಇದನ್ನ ನೋಡ್ತಾ ಇರ್ಬೋದು. ಕರುಂಗಲಿ ಮಾಲೆ ಬಗ್ಗೆನೇ ನಿಮಗೆ ತುಂಬ ವಿಡಿಯೋಗಳು ಮಾಡಿ ಮಾಡಾಕ್ತಾ ಇದ್ದಾರೆ. ಆದರೆ ಇದು ಇಷ್ಟೊಂದು ಛಾಪು ಮೂಡ್ಸೋಕ್ಕೆ ಏನು ಕಾರಣ ಅಂತೇಳಿದ್ರೆ, ಕರುಂಗಲಿ ಮಾಲೆ ಧರಿಸೋದ್ರಿಂದ ಒಂದು ಮನುಷ್ಯನಿಗೆ ಅನೇಕ ಪ್ರಯೋಜನಗಳು ಬರುತ್ತೆ. ಅದು ಯಾವುದೆಲ್ಲ ಅಂತ ಹೇಳಿದ್ರೆ, ನಿಮಗೆ ದೃಷ್ಟಿಬಾಧೆ ಇರ್ಬೋದು, ಅಥವಾ ಓದಿನಲ್ಲಿ ಮಕ್ಕಳು ಹಿಂದಿದ್ರು ಕೂಡ, ಆಮೇಲೆ ಭಯ ಇರ್ಬೋದು, ಮಾಟ ಮಂತ್ರ ತೊಂದರೆ ಇರ್ಬೋದು, ಆಮೇಲೆ ಏಕಾಗ್ರತೆ ಇಲ್ಲದಿರೋಂಥದ್ದು, ಇದಕ್ಕೆಲ್ಲಾನು ನಾವು ಈ ಕರುಂಗಲಿ ಮಾಲೆನ ಬಳಸ್ತೀವಿ. ಈ ಕರುಂಗಲಿ ಮರನ ಮುಂಚೆಲ್ಲ ದೇವಸ್ಥಾನಗಳ ಬಾಗಿಲುಗಳಿಗೆಲ್ಲ, ಆಮೇಲೆ ದೇವಸ್ಥಾನದ ಗದ್ದಿಗೆ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಮಾಡೋಕ್ಕೆ ಮನೆಗಳ ರೂಪದಲ್ಲಿ, ಒನಕೆ ರೂಪದಲ್ಲೂ ಕೂಡ ಇದನ್ನ ಮನೆ ಉಪಯೋಗಕ್ಕೆ ಬಳಸ್ತಾ ಇದ್ರು. ಹಾಗೆ ಮನೆಗಳಲ್ಲೂ ಅಷ್ಟೇ ಇದನ್ನ ಗೃಹ ಉಪಯೋಗಿ ವಸ್ತುಗಳಾಗಿ, ಅಂದರೆ ಉಪ ಇದು ಅಲಂಕಾರಕ ವಸ್ತುಗಳನ್ನ ನಾವು ಏನು ವುಡ್ಡದೆಲ್ಲ ಮಾಡಿಸ್ತೀವಿ, ಫರ್ನಿಚರ್ಸ್ದೆಲ್ಲ, ಆ ಥರನೂ ಮಾಡ್ತಿದ್ರು ಹಿಂದೆಲ್ಲ ಋಷಿ ಮುನಿಗಳು. ಯಾಕೆಂತೇಳಿದ್ರೆ ಹಿಂದೆಲ್ಲ ಈ ಹಾಸ್ಪಿಟ್ಲ್ಗಳೆಲ್ಲ ಇರಲಿಲ್ಲ. ಋಷಿ ಮುನಿಗಳು ಅವ್ರದ್ದೇ ಆಶ್ರಮದಲ್ಲಿ ಕೆಲವೊಂದು ವೈದಿಕ ಆಗಿ ಏನು ಟ್ರೀಟ್ಮೆಂಟ್ ಎಲ್ಲ ಮಾಡ್ತಾಯಿದ್ರು. ಆವಾಗ ಈ ಕರುಂಗಲಿ ಮಂಚ ಕೂಡ ಮಾಡ್ತಾಯಿದ್ರು. ಕರುಂಗಲಿ ಮಾಲೆ ಅತಿಯಾಗಿ ಪ್ರಚಲಿತಕ್ಕೆ ಬಂದ ಸ್ಥಳ ಯಾವುದು ಅಂತ ಹೇಳಿದ್ರೆ ತಮಿಳುನಾಡಿನ ದಿಂಡಿಗಲ್ ಅಂತ ಹೇಳೋ ಒಂದು ಊರಿದೆ, ಅಲ್ಲಿ ನಿಮಗೆ ಪಾ ಪಾತಾಳ ಸೆಂಬು ಮುರುಗನ್ ಅಂತ ಒಂದು ದೇವಸ್ಥಾನ ಇದೆ. ಈ ದೇವಸ್ಥಾನದಲ್ಲಿ ಆ, ಮುರುಗನಿಗೆ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಗೆ ಆ, ಬರೀ ಕರುಂಗಾಲಿ ಮಣಿಗಳನ್ನೇ ಅಲಂಕಾರಕ್ಕಾಗಿ ಬಳಸ್ತಾರೆ. ಇದು ನಿಮಗೆ ತುಂಬ ಕೆಳಗೆ ಹೋಗಿ ದೇವರ ದರ್ಶನ ಮಾಡಬೇಕಾಗುತ್ತೆ. ಅಲ್ಲಿ ನಿಮಗೆ ಮುರುಗನಿಗೆ ಈ ಕರುಂಗಾಲಿ ಮಾಲೆಗಳನ್ನ ಹಾಕಿ ಪೂಜೆ ಮಾಡಿರ್ತಾರೆ. ಆ ನಂತರ ಭಕ್ತಾದಿಗಳಿಗೂ ಕೂಡ ಅದನ್ನ ಕೊಡ್ತಾರೆ. ಇನ್ನು ನಲವತ್ತೆಂಟು ದಿನಗಳ ಕಾಲ ಪೂಜೆ ಮಾಡಿದಂಥ ಮಣಿಗಳನ್ನ ಈ ಅಂಗವಿಕಲರಿಗೆ ಆ, ಉಚಿತವಾಗಿ ಕೊಡ್ತಾರೆ. ಎಬೋನಿ ಮರದಿಂದ ಮಾಡಿದಂಥ ದಂಡವನ್ನು ಅಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಆಯುಧವನ್ನ ಅವರ ಕೈಯಲ್ಲಿ ನೀವು ನೋಡ್ಬೋದು, ಆ ದೇವಸ್ಥಾನದಲ್ಲಿ ಕೂಡ ಇದೆ. ಹಾಗೆ ಈ ಕರುಂಗಲಿ ಮಾಲೆನ ಈ ಕುಜ ದೋಷ ಇರೋರು ಅಥವಾ ಕುಜ ಇದು ಜಾತಕದಲ್ಲಿ ಯಾರಿಗಾದ್ರೂ ಕುಜನ ಕುಪ್ರಭಾವ ಇರುತ್ತೆ ಅಂಥವ್ರು ಕೂಡ ಇದನ್ನ ಧರಿಸ್ಕೋಬೋದು. ಆಮೇಲೆ ಆರೋಗ್ಯ ವಿಚಾರವಾಗಿ ಕೂಡ ನೀವು ಇದನ್ನ ಧರಿಸ್ಕೋಬೋದು. ಯಾರೆಲ್ಲ ಧರಿಸ್ಕೋಬೋದು ಅಂತ ಹೇಳಿದ್ರೆ ಎಂಟು ವರ್ಷ ಅಥವಾ ಆರು ವರ್ಷದ ಒಳಗಿನ ಮಕ್ಕಳು ಧರಿಸ್ಬಾರ್ದು. ಆಮೇಲೆ ಗರ್ಭಿಣಿಯರು ಧರಿಸ್ಬಾರ್ದು, ಬಾಣಂತಿಯರು ಧರಿಸ್ಬಾರ್ದು, ಆಮೇಲೆ ವಯೋವೃದ್ಧರು ಧರಿಸ್ಬಹುದು, ಆಮೇಲೆ ಯುವಕರು, ವಯಸ್ಕರು ಎಲ್ಲರೂ ಧರಿಸ್ಬೋದು. ಹಾಗೆ ಹೆಣ್ಮಕ್ಳು ಕೂಡ ಧರಿಸ್ಬೋದು. ಇದು ಧರಿಸದ್ಮೇಲೆ ನಿಯಮ ಏನಾದ್ರು ಪಾಲನೆ ಮಾಡಬೇಕು ಅಂತ ಹೇಳಿದ್ರೆ, ಹೌದು, ಮಾಂಸ ಮದ್ಯ ಇದು ಸೇವನೆ ಮಾಡುವಾಗ ಇದನ್ನ ಧರಿಸ್ಬಾರ್ದು. ಆಮೇಲೆ ಹೆಣ್ಮಕ್ಳು ಮಾಸಿಕ ಸಮಯದಲ್ಲಿ ನೀವು ಇದನ್ನ ಧರಿಸ್ಬಾರ್ದು, ಆಮೇಲೆ ಧರಿಸ್ಬೋದು. ಮಲಗುವಾಗ ಇದನ್ನ ಧರಿಸ್ಬಾರ್ದು. ಮತ್ತು ಈ ಸೂತ್ಕ ಟೈಮಲ್ಲಿ ಅಂದರೆ ಯಾರು ತೀರೋಗಿರ್ತಾರೆ, ಬೇರೆ ಬೇರೆ ಸೂತ್ಕಗಳಿರುತ್ತೆ, ಅಂಥ ಟೈಮಲ್ಲೂ ಕೂಡ ನೀವು ಇದನ್ನ ಧರಿಸ್ಬಾರ್ದು. ಇನ್ನು ಬಾಕಿ ಸಮಯದಲ್ಲೆಲ್ಲ ನೀವು ಧರಿಸ್ಬೋದು. ಮಲಗೋ ಮಲಗುವಾಗ ಕೂಡ ಅತಿ ಮುಖ್ಯವಾಗಿ ಧರಿಸ್ಬಾರ್ದು. ಇದನ್ನ ಬ್ರಾಸ್ಲೆಟ್ ಆಗಿ ಆದರೂ ಧರಿಸ್ಬೋದು, ನಂತರ ಹಾರ, ಈ ಥರ ಒಂದು ಹಾರ ಥರ ಧರಿಸ್ಬೋದು. ಇನ್ನು ಜಪ ಮಾಡೋಕ್ಕೆ ಇದನ್ನ ನೀವು ಬಳಸ್ಬೋದು. ಇದರಿಂದ ನಿಮಗೆ ಏಕಾಗ್ರತೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಆಮೇಲೆ ದೇವರ ಅನುಗ್ರಹ ಕೂಡ ಆಗುತ್ತೆ. ಯಾರಾದರೂ ನಿಮಗೆ ದೃಷ್ಟಿ ಈಗ ಕ ಹೊರಗಡೆ ಎಲ್ಲ ಹೋಗ್ತೀರಾ, ಹೋದಾಗ ದೃಷ್ಟಿ ಆಗುತ್ತೆ, ನಿಮ್ಮ ಮನೆಯ ಮೇಲೆ ದೃಷ್ಟಿ ಇರುತ್ತೆ, ಆಮೇಲೆ ನಿಮಗೆ ದೃಷ್ಟಿ ಇರುತ್ತೆ. ಈ ಥರ ಎಲ್ಲ ಏನಾರು ಆಗ್ತಾ ಇದ್ರೆ ಎಲ್ಲನೂ ಕೂಡ ಆ ಮಣಿಗಳು ಎಳ್ಕೊಳ್ತಾ ಇರ್ತಾರೆ. ಅದರಿಂದ ನಿಮಗೆ ಅದನ್ನ ದೃಷ್ಟಿ ನಿಮ್ಮವರೆಗೂ ತಲುಪಕ್ಕೆ ಬಿಡಲ್ಲ, ಆ ಮಣಿ ಒಂದು ಪ್ರೊಟೆಕ್ಷನ್ ಆಗಿ ಇರುತ್ತೆ. ನಂತರ ಈ ಕರುಂಗಾಲಿ ಮಾಲೆಯನ್ನು ನಾವು ಆರೋಗ್ಯದ ದೃಷ್ಟಿಯಿಂದ ಕೂಡ ಧರಿಸ್ಬಹುದು. ಇದನ್ನ ನಾವು ಮಂಗಳನಿಗೆ ಆ, ಏನು ಸೂಚಿಸ್ತೀವಿ ಸೂಚಿಸ್ತಾರೆ. ಆ, ಮಂಗಳ ಅಧಿಪತ್ಯದಲ್ಲಿ ನಿಮ್ಗೆ ಯಾರಾದ್ರೂ ಕುಜ ದೋಷ ಇದ್ರೆ ಅಥವಾ ಮಂಗಳನ ಕುಪ್ರಭಾವ ಇದ್ರೆ ಅಂಥವ್ರು ಕೂಡ ಇದನ್ನ ಧರಿಸ್ಬಹುದು. ಮಂಗಳನಿಗೆ ಸಂಬಂಧಪಟ್ಟಿದ್ದಂದ್ರೆ ರಕ್ತದಲ್ಲಿ ಇನ್ಫೆಕ್ಷನ್ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಅಥವಾ ಹೆಣ್ಮಕ್ಳಿಗೆ ಆ, ಕೆಲವೊಂದು ಸಮಯದಲ್ಲಿ ಆ, ದೋಷಗಳಿರುತ್ತೆ, ಈ ರಕ್ತಕ್ಕೆ ಸಂಬಂಧಪಟ್ಟಂಥ ದೋಷಗಳಿರುತ್ತೆ, ಅಂಥ ಸಮಯದಲ್ಲೂ ಕೂಡ ನೀವು ಇದನ್ನ ಧರಿಸ್ಬೋದು. ಅದೆಲ್ಲನೂ ನಿಮಗೆ ಕ್ಲಿಯರ್ ಆಗುತ್ತೆ. ಇನ್ನು ಈ ಕರುಂಗಾಲಿ ಮಾಲೆನ ನೈಟು ನೆನೆಸಿಟ್ಟು ಬೆಳಗ್ಗೆ ಆ ನೀರು ಕುಡಿಯೋದ್ರಿಂದ ನಿಮಗೆ ಹೊಟ್ಟೆಲಿ ಏನಾದರೂ ಬಾಧೆಗಳಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ, ರಕ್ತನ ಶುದ್ಧೀಕರಣ ಮಾಡುತ್ತೆ. ಹಾಗಾಗಿ ಇದನ್ನ ನೀವು ವೈದ್ಯಕೀಯವಾಗಿ ಕೂಡ ಬಳಸ್ಬೋದು. ಹಿಂದೆಲ್ಲ ದೇವಸ್ಥಾನದಲ್ಲಿ, ಈಗ ನಾನು ಆಗಲೇ ಹೇಳಿದೆ ನಿಮಗೆ, ದೇವಸ್ಥಾನದ ಬಾಗಿಲಿಗೆಲ್ಲ ಇದನ್ನ ಮತ್ತು ಗದ್ದಿಗೆಗೆಲ್ಲ ಬಳಸ್ತಿದ್ರು ಈ ಕರುಂಗಾಲಿ ಮಾಲೆನ ಅಂತ. ನಿಮಗೆ ಯಾವುದಾದ್ರೂ ಭಯ ಇರ್ತಾ ಇದ್ರೆ ಅಥವಾ ದುಷ್ಟ ಶಕ್ತಿಗಳ ಕಾಟ ಇದ್ರೆ ಕೆಲವೊಬ್ರು ಏನು ಮಾಡ್ತಿದ್ರು, ಒಂದು ರಾತ್ರಿ ಅಥವಾ ಮೂರು ರಾತ್ರಿ ಆ ದೇವಸ್ಥಾನದಲ್ಲಿ ತಂಗಿದ್ದು ಅಲ್ಲೇ ಮಲ್ಕೊಂಡು ನಂತರ ಅದು ಏನು ದುಷ್ಟ ಶಕ್ತಿಗಳನ್ನ ಪ್ರಭಾವ ಇರುತ್ತೆ ಅದನ್ನೆಲ್ಲ ಈ ಥರ ಕಳ್ಕೊತಾ ಇದ್ರು. ತುಂಬ ಅಂದರೆ ತುಂಬ ಎಫೆಕ್ಟಿವ್ ಆಗಿ ಇದು ವರ್ಕ್ ಮಾಡುತ್ತೆ. ಇನ್ನು ನಿಮ್ಮಲ್ಲಿ ಸೋಂಬೇರಿತನ ಆಗಲಿ, ಮಾಟ ಮಂತ್ರದ ತೊಂದರೆನ ಏನಾದ್ರು ಎದುರಿಸ್ತಿದ್ರೆ ಅಥವಾ ಲೇಜಿನೆಸ್ ಅನ್ನೋದೇನಾದ್ರು ನಿಮ್ಮ ಹತ್ರ ಇದ್ದರೆ ಈ ಕರುಂಗಾಲಿ ಮಾಲೆನ ಧರಿಸೋದ್ರಿಂದ ಅದೊಂದು ಯೋಧನಾಗಿ ವರ್ಕ್ ಮಾಡುತ್ತೆ ಅಂತ ಅಂದ್ಕೊಳ್ಳಿ. ಅದು ನಿಮ್ಮನ್ನ ಸುಮ್ಮನೆ ಅಂತೂ ಕೂತ್ಕೊಳ್ಳೋಕೆ ಬಿಡಲ್ಲ, ಏನಾದರೂ ಒಂದು ವರ್ಕ್ ಮಾಡಿಸುತ್ತೆ. ನಂತರ ನೀವು ಕೆಲಸಗಳಲ್ಲೆಲ್ಲ ಆಫೀಸಲ್ಲೆಲ್ಲ ತೊಂದರೆ ಇರುತ್ತೆ, ನೆಗೆಟಿವ್ ಆಗಿ ಮಾತಾಡ್ತಾ ಇರ್ತಾರೆ ಅಂತ ಹೇಳಿದ್ರೆ ಅದನ್ನೆಲ್ಲ ಕೂಡ ಇದು ಕಂಟ್ರೋಲ್ ತಗೊಳುತ್ತೆ. ಸೊ ನೀವೊಂದು ಅಟ್ರಾಕ್ಟಿವ್ ಆಗಿ ಕಾಣ್ತೀರಾ. ಅಂದರೆ ಏನು ಸುಂದರವಾಗಿರಬೇಕು, ಬಿಳಿಯಾಗಿರಬೇಕು ಆ ಥರದ್ದೇನಲ್ಲ, ನೀವು ಎಷ್ಟೇ ಜನದ ಮಧ್ಯೆ ನಿಂತರೂ ಒಂದು ಅಟ್ರಾಕ್ಷನ್ ಅನ್ನೋದು ಕಾಣಿಸುತ್ತೆ. ಮಾನಸಿಕ ಕಾಯಿಲೆಗಳಾಗಲಿ, ರಕ್ತ ಖಿನ್ನತೆ ಆಗಲಿ, ಆಮೇಲೆ ಸಂಧಿವಾತ, ಪಿತ್ತ ಈ ಥರದ್ದೇನಾದರೂ ಸಮಸ್ಯೆಗಳಿದ್ರೂ ಕೂಡ ಇದು ಇದು ಈ ಒಂದು ಕರುಂಗಾಲಿ ಮಾಲೆನ ಧರಿಸೋದ್ರಿಂದ ನಿಮಗೆ ಬಹಳ ಉಪಯೋಗ ಆಗುತ್ತೆ. ಇದೊಂದು ಡಾಕ್ಟರ್ ಥರ ವರ್ಕ್ ಮಾಡುತ್ತೆ ಅಂತ ಅಂದ್ಕೊಳ್ಳಿ. ಹಾಗೆ ನಿಮಗೆ ಆಧ್ಯಾತ್ಮ ಲೋಕದಲ್ಲಿ ಏನಾದರೂ ನಿಮಗೆ ಹೆಚ್ಚು ಆಸಕ್ತಿ ಇದ್ದರೆ ನೀವು ಇದನ್ನ ಜಪ ಮಾಡ್ಬೋದು. ಜಪ ಮಾಡಿ ಇದನ್ನ ಈ ಮಣಿಯಿಂದ ಏನಾದ್ರು ಜಪ ಮಾಡ್ತು ಅಂತ ಹೇಳಿದ್ರೆ ಬೇಗ ನಿಮ್ಮ ಇಷ್ಟ ದೇವರಾಗಲಿ ಅಥವಾ ಮನೆ ದೇವರಾಗಲಿ, ನೀವು ಯಾವ ದೇವ್ರನ್ನ ಕುರಿತು ಜಪ ಮಾಡ್ತೀರಾ ಅದು ಬೇಗ ನಿಮಗೆ ಅನುಗ್ರಹ ಆಗುತ್ತೆ. ಮತ್ತು ಏಕಾಗ್ರತೆ ಅನ್ನೋದು ಬರುತ್ತೆ. ಕೂತ್ಕೊಂಡು ಜಪ ಮಾಡ್ತಾ ಇರ್ತಾರೆ, ಬಟ್ ತಲೆಯಲ್ಲಿ ಬೇರೇನೋ ಆಲೋಚನೆ ಓಡ್ತಾ ಇರುತ್ತೆ, ಅದನ್ನ ಇದು ಕಂಟ್ರೋಲ್ ಮಾಡುತ್ತೆ. ನೆಕ್ಸ್ಟು ನಿಮಗೆ ಸಪ್ತ ಚಕ್ರಗಳೇನು ಆ್ಯಕ್ಟಿವ್ ಮಾಡ್ಕೋಬೇಕು ಅಂತ ಯಾರಾದ್ರು ಪ್ರಯತ್ನ ಪಡ್ತಾ ಇದ್ರೆ ಅದು ಕೂಡ ನಿಮಗೆ ಆದಷ್ಟು ಬೇಗ ಆ್ಯಕ್ಟಿವ್ ಆಗುತ್ತೆ. ಕರುಂಗಾಲಿ ಮಾಲೆನ ಧರಿಸೋದ್ರಿಂದ ನಿಮಗೆ ಹಣದ ಸಮಸ್ಯೆಗಳೇನಾರಿದ್ರೆ ಅದು ಕೂಡ ನಿವಾರಣೆ ಆಗುತ್ತೆ. ನೀವು ನಿಮ್ಮಷ್ಟಕ್ಕೆ ಹೋಗಿ ಅಂಗಡಿಗಳಲ್ಲಿ ಕರುಂಗಾಲಿ ಮಾಲೆನ ತಂದು ಧರ್ಸೋಕ್ಕಾಗಲ್ಲ. ಯಾಕೆಂತೇಳಿದ್ರೆ ನಾವು ಏನೇ ಧರಿಸೋದಾದ್ರೂ ಅದಕ್ಕೆ ಮುಖ್ಯವಾಗಿ ಅದನ್ನ ಶುದ್ಧೀಕರಣ ಮಾಡಬೇಕು. ನಂತರ ನೀವು ಅದಕ್ಕೆ ಸಿದ್ಧಿನ ಮಾಡ್ಕೋಬೇಕು. ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ಅದು ಬೇಗ ಆ್ಯಕ್ಟಿವ್ ಆಗೋಕ್ಕೆ ಶುರು ಮಾಡುತ್ತೆ. ನೀವು ಅಂಗಡಿಯಿಂದ ಏನಾದ್ರು ಏನಾದ್ರು ಈಗ ರುದ್ರಾಕ್ಷಿನೇ ಆಗಿರ್ಬೋದು ಅಥವಾ ಕರುಂಗಾಲಿ ಮಾಲೆನೇ ಆಗಿರ್ಬೋದು, ಬೇರೆ ಏನೇ ಆಗಲಿ ನೀವೇನಾದ್ರು ತಂದು ಧರಿಸ್ತು ಅಂತ ಹೇಳಿದ್ರೆ ನಿಮಗೆ ಅದು ಬರೀ ಶೋ ಅಪ್ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಅದು ಏನು ಕೆಲಸ ಮಾಡಲ್ಲ.
ನಾವು ಅದಕ್ಕೆ ಯಾವಾಗ ಶುದ್ಧೀಕರಣ ಮಾಡಿ ಅದನ್ನ ಸಿದ್ಧಿ ಮಾಡ್ತೀವಿ, ಕೆಲವೊಂದು ಮಂತ್ರಗಳಿರುತ್ತೆ, ಆ ಮಂತ್ರಗಳಿಂದನೇ ನಾವು ಇದನ್ನೆಲ್ಲ ಸಿದ್ಧಿ ಮಾಡಬೇಕಾಗುತ್ತೆ. ಅದನ್ನ ನಾವು ಸಿದ್ಧಿ ಮಾಡಿಕೊಂಡು ನಂತರ ಅದನ್ನ ನಾವು ಧರಿಸ್ಕೊಳ್ಳೋದ್ರಿಂದ ನಮಗೆ ಅದು ನಾವು ಯಾವ ಕಾರಣಕ್ಕೆ ಧರಿಸ್ತಾ ಇದ್ದೀವಿ ಅಂತೇಳಿ ಅದು ಆ್ಯಕ್ಟಿವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವೇನಾದ್ರೂ ಅಂಗಡಿಯಿಂದ ತಂದು ಸರ್ವೇ ಸಾಮಾನ್ಯವಾಗಿ ಏನಾದ್ರು ಧರಿಸ್ಕೊಂಡ್ರೆ ಕೇವಲ ಅದು ಎಲ್ಲ ಬೀಡ್ಸಾಗೆ ಉಳ್ಕೊಳ್ಳುತ್ತೆ, ಅದರಲ್ಲಿ ಯಾವ ದೈವ ಶಕ್ತಿನೂ ಇರೋದಿಲ್ಲ.
ಪ್ರಾಣ ಪ್ರತಿಷ್ಠೆ ಮಾಡಿ ಸಿದ್ಧಿ ಮಾಡಿದಂತಹ ಕರುಂಗಾಲಿ ಮಾಲೆನ ಏನಾದ್ರು ಧರಿಸಿತ್ತು ಅಂತ ಹೇಳಿದ್ರೆ ನಿಮಗೆ ಹಣಕಾಸಿನ ಸಮಸ್ಯೆ ಆಗಲಿ, ಸಾಲ ಬಾಧೆಗಳಾಗಲಿ ಇವು ಯಾವುದೂ ಕೂಡ ಇರೋದಿಲ್ಲ. ಬೇಗ ನಿಮ್ಮ ಸಾಲಗಳೆಲ್ಲ ತೀರ್ತಾ ಇರ್ತದೆ. ಸೊ ಹಾಗಾಗಿ ನೀವು ಕರುಂಗಾಲಿ ಮಾಲೆ ಏನಾದ್ರು ಬೇಕು ಅಂತ ಹೇಳಿದ್ರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾವು ನಿಮಗೆ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ. ಹಾಗೆ ಜ್ಯೋತಿಷ್ಯ ಶಾಸ್ತ್ರ, ಯಂತ್ರ ಮಂತ್ರ ತಂತ್ರ, ತಾಂಬೂಲ ಶಾಸ್ತ್ರ, ತಾಂಡೂಲ ಶಾಸ್ತ್ರ ಇವುಗಳನ್ನ ಕಲಿಬೇಕು ಅಂತ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ನಮಗೆ ಕಾಂಟ್ಯಾಕ್ಟ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ, ನಿಮಗೆ ನಾವು ಆನ್ಲೈನ್ ಮೂಲಕ ಎಲ್ಲನೂ ಕಲಿಸ್ಕೊಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.